ಎಲ್ರಿಗೂ ನಮಸ್ಕಾರ ಶಿವಣ್ಣ ಮಾತಾ ನಾವೇನು ಮಾತಾಡೋದೇ ಬೇಡ ಎಲ್ಲ ಮಾತಾಡ್ಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಆ್ಯಸ್ ಅ ಡೈರೆಕ್ಟರ್ ಆಗಿ ಒಂದು ವರ್ಷ ಶೂಟಿಂಗ್ ಮುಗುದು ಯುವ ಇನ್ನು ನಾನೇ ಕುಂಬ್ಳಕ ಆಗಿಡುದಿಲ್ಲ ಇನ್ನು ಡೌಟ್ ಏನಾರ ಬೇಕಾ ಇರೋ ಬೇಕಾ ಅಂತ ಏನು ಕಾನ್ಫಿಡೆಂಟ್ ಆಗಿ ಕುಂಬ್ಳಕಿ ಯಾವ ಖುಷಿಯಲ್ಲಿ ಕೂತಿದ್ದೀರಾ ನೋಡಿ ಇದು ಪರ್ಫೆಕ್ಷನ್ ಇಷ್ಟಂದ್ರೆ ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ ಇವರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೇ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ ಅದನ್ನ ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ ನೀವೆಂತ ಕಿಲಾಡಿ ಇರಬೇಕು ಪ್ರತಿ ಸೀನು ಪ್ರತಿ ಶಾರ್ಟು ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಇದು ಹಂಗೆ ಬಂದಿದ್ಯಾ ಓಕೆ ಪಕ್ಕಾ ಅಂತ ಅವರು ಅಷ್ಟೇ ಸರ್ ಇದು ಪಕ್ಕಾ ಇದೆಯಾ ಪಕ್ಕಾ ಎವ್ರಿಥಿಂಗ್ ಇಷ್ಟು ಪ್ಲಾನ್ ಆಗಿ ಮೋಸ್ಟ್ಲಿ ಹಾಲಿವುಡ್ ಅಲ್ಲಿ ಕೇಳಿದೆ ಈ ತರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿದ ಇದೆ ಫಸ್ಟ್ ಸಿನಿಮಾ ಈ ತರ ಮಾಡಿರೋ ಸಿನಿಮಾ ನಿಜವಾಳ ನೀವು ಮ್ಯೂಸಿಕ್ ಡೈರೆಕ್ಟ್ರಾಗ ಆಲ್ರೆಡಿ ಬಿಡಿ ಎಲ್ಲ ರೆಕಾರ್ಡ್ ಮುರಿದು ಬಿಟ್ಟಿದ್ದೀರಾ ಬಟ್ ಆಗಿ ಈ ಥರ ಎಂಟ್ರಿ ಕೊಟ್ಟಿರೋದು ಇದೆಯಲ್ಲ ಇನ್ನು ಮುಂದೆ ನಾವು ನಿಮ್ಮ ಕಾಂಪ್ಯೂಟೇಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಆಮೇಲೆ ನಿಮ್ಗೆಲ್ಲ ಗೊತ್ತಿರೋಂಗೆ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನು ಒಪ್ಪಿ ಮಾಡ್ತಾ ಇದಾರೆ ಅಂದ್ರೇ ನೋಡಿ ಎಷ್ಟಿದಿದೆ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೇ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂಥ ಸ್ಟೋರಿ ಒಳ್ಳೆ ಥಾಟ್ ಇರುವಂಥ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾಗ ನಾವು ಹೇಳಬಾರ್ದು ಅದನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಹೆಗಡ್ಡಿ ಅವ್ರು ಮಾತಾಡಾಗಿಲ್ಲ ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಲಿ ಸಿಕ್ ಹಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ರೆ ಬಿಡಿ ಪಿಕ್ನಿಕ್ ಅವ್ರು ಎಂಥ ಮೂಡಲ್ಲಿದ್ರು ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರ ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನ ಅದೇನು ಹೇಳಬೇಕು ಆ ಆತರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದರೂ ಕೂಡ ಏನೇಳಿ ಇಷ್ಟೇ ಇಷ್ಟು ಅಹಂಕಾರ ಇದ್ರು ಅದೆಲ್ಲ ಮುರಿದಾಗ ಅವ್ರ ಪಕ್ಕದಲ್ಲಿ ಆ ಥರ ಇರ್ತಾರೆ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕರೆದ್ರು ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಗೆ ನಮ್ಮ ಅದೃಷ್ಟ ಅವ್ರ ಜೊತೆ ನಾನು ಕೆರಿಯರ್ ಡೈರೆಕ್ಟರ್ ಆಗಿ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದ್ದೀವಿ ತುಂಬಾ ಅದ್ಭುತವಾದಂಥ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಜಿ ಕರೆಕ್ಟಾಗಿ ಬೇಗ ಆದಷ್ಟು ಒಂದು ತಿಂಗಳು ಒಂದು ವರ್ಷದಲ್ಲಿ ಬೇಗ ಮುಗಿಸಿ ಒಂದು ವರ್ಷದಲ್ಲಿ ಆಗತ್ತಲ್ಲ ಇನ್ನೂ ಬೇಗ ಆಗುತ್ತಾ ಯು ಐಗಿಂತ ಮುಂಚೆ ಬರ್ತೀರಾ ಇಲ್ಲ ಇಲ್ಲ ಓಕೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲ ಪತ್ರಿಕಾ ಮಿತಿ ಏನು ಮಿತ್ರರಿಗೆಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಮುಖ್ಯ ಈ ಪಿಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಐ ವಿಶ್ ಯು ಆಲ್ ದ ಬೆಸ್ಟ್ ಫಾರ್ಟಿ ಫೈವ್ ನೈನ್ ಸೂಪರ್ ಹಿಟ್ ಆಗಲಿ ಥ್ಯಾಂಕ್ ಯು